ಹೇಳ್ತಾರೆ ನೀವು ಮೀಡಿಯಾದವ್ರು ಹೋಗಿ ಹೋಗಿ ಏನಕ್ಕೆ ಹೋಗ್ಬೇಕು?
ತಾಕತ್ತು ಎಷ್ಟಿರ್ಬೇಡ, ಧೈರ್ಯ ಎಷ್ಟಿರ್ಬೇಡ.
ಇಲ್ಲಿ ಮಣ್ಣು, ಇಲ್ಲಿ ಗಾಳಿ, ಇಲ್ಲಿ ನೀರು, ಇಲ್ಲಿ ಎಲ್ಲ ತಿಂತಾ ಇದೀರಾ ಅಂದ್ಮೇಲೆ.
ಮೀಡಿಯಾದಲ್ಲೆಲ್ಲ ತೋರಿಸಿದ್ದಾರೆ ಎಲ್ಲ ಚಾನಲ್.
ಅವ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿಕೊಂಡು ಸೂಕ್ತ ತನಿಖೆ ಆಗಲಿ, ತನಿಖೆಯಾಗಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅದು ಕೊಡಲಿ.
ಮೀಡಿಯಾದವರೇನೋ ತಪ್ಪು ಸಂದೇಶಗಳನ್ನು ತೋರಿಸ್ತಾ ಇಲ್ಲ.
ರಾಜಕೀಯದವರೇ ತಿರ್ಸ್ತಾ ಇದಾರೆ ಅಂತ.
ಅವ್ನು ಕಿತ್ತಾಕ್ಬೇಕು ಆವಾಗ ಮಾತ್ರ.
ಯಾಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಇಂಡಿಯಾ ಜಿಂದಾಬಾದ್ ಅಂತ.
ಬೇರೆ ಕೂಗಿದ್ದು ಆ ಮಾತು ಹೇಳಿಲ್ಲ ಅಂತ, ಬಟ್ ಯಾಕೆ ಅಂತ.
ಎಲ್ರಿಗೂ ನಮಸ್ಕಾರ, ಲಾಗಿನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತಾರೆ. ಎಸ್, ನಮ್ಮ ವಿಧಾನಸೌಧದಲ್ಲಿ ನಾವೆಲ್ಲರೂ ಓಟ್ ಹಾಕಿ ಮಂತ್ರಿಗಳನ್ನ ಕೂರಿಸಿರೋದು ರಾಜ್ಯಕ್ಕೆ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತ. ಈಗ ವಿಷಾದಕರ ಸುದ್ದಿ ಹೇಳಬೇಕು ಅಂತಂದ್ರೆ ತಾವೆಲ್ಲರೂ ಮಾಧ್ಯಮಗಳಲ್ಲಿ ನೋಡಿರ್ತೀರಿ, ವಿಧಾನಸೌಧದಲ್ಲಿ ನಾಜೀರ್ ಹುಸೇನ್ ಬೆಂಬಲಿಗರಿಂದ Pakistan Zindabad ಎಂಬ ಘೋಷಣೆ ಕೂಗಿ ಬಂದಿದೆ ಅಂತ ಕೇಳಿ ಬರ್ತಾ ಇದೆ. ನಮ್ಮ ಭಾರತದ ಅನ್ನ ತಿಂದು, ನಮ್ಮ ಭಾರತದಲ್ಲಿದ್ದು, ನಮ್ಮ ಭಾರತದ ನೀರು ಕುಡಿದು ಪಾಕಿಸ್ತಾನದ ಬಗ್ಗೆ ಹೊಗಳುವಂತ ಕೆಲಸಗಳನ್ನ ಮಾಡಿದ್ದಾರೆ. ನಾವು ಭಾರತೀಯರಾಗಿ ಇದನ್ನ ಎಷ್ಟು ಮಟ್ಟಿಗೆ ಸಹಿಸ್ಕೋಬೇಕು ಅಂತ, ಎಸ್, ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ ಅಂತ ಒಂದ್ಸರಿ ನೋಡ್ಕೊಂಡ್ ಬರೋಣ ಬನ್ನಿ.
ಸರ್, ಅದು ತಪ್ಪು ಕೂಗಿರೋದು. ನಾವು ಜಿಂದಾಬಾದ್ ಅಂತ ಏನಕ್ಕೆ ಹೋಗ್ಬೇಕು? ಅದು ನಾವು ಇಂಡಿಯಾದಲ್ಲಿ ಇದ್ಕೊಂಡು ನಾವು ಜಿಂದಾಬಾದ್ ಪಾಕಿಸ್ತಾನಕ್ಕೆ ಏನಕ್ಕೆ ಹೋಗ್ಬೇಕು? ಯಾರೋ ತಪ್ಪು ಮಾಡಿರೋದಕ್ಕೆ ಹೋಗೋದಿಲ್ಲ. ಆ ರೂಲ್ಸ್ ಪ್ರಕಾರ, ಕಾನೂನು ಪ್ರಕಾರ ಏನಿದೆ ಅದು ಶಿಕ್ಷಣ ಅವ್ರ ಕ್ರಮ ಆಗಲೇಬೇಕು. ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ ಕ್ರಮ ಮಾಡಲೇಬೇಕು. ಅದು ಯಾರು ನಾಸಿರ್ ಹುಸೇನ್ ಹಿಂಬಾಲಕರು ಯಾರು ಹೇಳಿದಾರಲ್ಲ, ಅದು ತಪ್ಪು. ಅದರಿಂದ ದಯವಿಟ್ಟು ಅದನ್ನು ಯಾರು ಕಾನೂನು ಕ್ರಮ ಏನಿದೆ ಅದು ಪರಿಶೀಲಿಸಲೇಬೇಕು, ಅವ್ರನ್ನ ಕಠಿಣ ಕ್ರಮ ಆಗಲೇಬೇಕು.
ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ವಿಧಾನಸೌಧದಲ್ಲಿ Pakistan Zindabad ಅಂತ ಕೂಗಿದ್ರು. ಇದ್ರ ಬಗ್ಗೆ ನೀವು ಏನಂತ ಹೇಳ್ತೀರಿ sir?
Sir, first of all ನಾನು ಈ ವಿಚಾರದಲ್ಲಿ I hate Congress party. ಏನಕ್ಕೆ ಅಂದರೆ ಸರ್, ಈ ದೇಶದ ನೆಲ, ಜಲ, ಮಣ್ಣು, ಇದಕ್ಕೆ ನಾವು ಈ ದೇಶದಲ್ಲಿ ಇದ್ದೀವಿ ಅಂತಂದರೆ ಫಸ್ಟ್ ಆಫ್ ಆಲ್ ಸರ್, ನಾವು ಯಾವುದೇ ಪಾರ್ಟಿಲಿ ಇರಲಿ, ಫಸ್ಟು ನಾವು ಈ ದೇಶಕ್ಕೆ ಗೌರವ ಕೊಡುವಂಥ ಫಸ್ಟ್ ಕೆಲಸ ಮಾಡಬೇಕಾಗಿರೋದು, ನಾವು ಮಾಡಬೇಕಾಗಿರೋಂಥ ಫಸ್ಟ್ ಕರ್ತವ್ಯ ಸರ್. ಎರಡನೇದಾಗಿ, ಈ ರೀತಿ ಕಾಂಗ್ರೆಸ್ ಗೌರ್ಮೆಂಟಲ್ಲಿ ನಿನ್ನೆ ರಾಜ್ಯಸಭಾ ಒಬ್ಬ ಮೆಂಬರು ಗೆದ್ದ ತಕ್ಷಣ ಈ ಥರ ಕೂಗಿರುವಂಥದ್ದು ನಿಜವಾಗ್ಲೂ ಅವ್ರಿಗೇನಾದರೂ ಮರ್ಯಾದೆ ಇದ್ದರೆ, ನಿಜವಾಗ್ಲೂ ಈ ದೇಶದ ಬಗ್ಗೆ ಗೌರವ, ಈಗ ಕಾಂಗ್ರೆಸ್ನವರೆಲ್ಲ ಹೇಳ್ತಾರೆ ನಾವು ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರೋಂಥ ಪಕ್ಷ ಅಂತಂತ ಹೇಳ್ದವರು ಇವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗಿದ ಮೇಲೆ ಅವ್ರನ್ನ ನನ್ನ ಪ್ರಕಾರ ರಾಜ್ಯಸಭಾ ಮೆಂಬರ್ನ ಫಸ್ಟು ಸರ್ ಅವ್ರನ್ನ ಅವ್ನು ಕಿತ್ತಾಕಬೇಕು. ಆವಾಗ ಮಾತ್ರ ಅದಕ್ಕೊಂದು ಗೌರವ ಸಿಕ್ಕಂಥದ್ದು. ಅವ್ರು ನಿಜವಾಗ್ಲೂ ಈ ದೇಶದ ಬಗ್ಗೆ ಗೌರವ ಇತ್ತು ಅಂದರೆ ಇವರು ನಿನ್ನೆ ಗೆದ್ದಿರೋಂಥ ರಾಜ್ಯಸಭಾ ಮೆಂಬರ್ನ ಕ್ವಿಟ್ ಮಾಡ್ಬೇಕು ಸರ್. ಇದು ಫಸ್ಟು ಅವರು ಮಾಡ್ಬೇಕು. ಫಸ್ಟು ಈ ದೇಶಕ್ಕೆ ಅವರು ಗೌರವ ಏನಾದ್ರು ಕೊಡೋದಿದ್ದರೆ ಆ ಕೆಲಸ ಮಾಡಿದ್ರೆ ಮಾತ್ರ ಅದಕ್ಕೆ ಬೆಲೆ ಸಿಗುತ್ತೆ, ಇಲ್ಲರಿಲ್ಲ ಸರ್.
ಸರ್, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಈ ವಿಷಯವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ದೇಶದ ಬಗ್ಗೆ ಈ ನಾಡು ನುಡಿ ದೇಶ ಅಂತಂತ ಬರೀ ಬಾಯಿ ಮಾತಿನಲ್ಲಿದ್ದರೆ ಸಾಕಾಗಲ್ಲ. ಏನಾದರೂ ನಿಜವಾಗ್ಲೂ ಅವ್ರಿಗೆ ಪ್ರಾಮಾಣಿಕತೆ ಇದ್ದರೆ, ಈ ದೇಶದ ಬಗ್ಗೆ ಗೌರವ ಇತ್ತು ಅಂದರೆ, ಅದನ್ನು ಅವರು ಈಗ ರಾಜ್ಯಸಭಾ ಮೆಂಬರ್ನ ಅವ್ರನ್ನ ಕ್ವಿಟ್ ಮಾಡಿದ್ರೆ ಅದಕ್ಕೆ ಅವರು ಬರೀ ಮಾರಿ ಮಾತನಾಡಿದ್ರೆ ಸಾಕಾಗಲ್ಲ, ಅದು ಕಾರ್ಯರೂಪಕ್ಕೆ ಬರಬೇಕು. ಬರೀ ಜನಗಳ ಮುಂದೆ ಭಾಷಣ ಮಾಡಿದ್ರೆ ಸಾಕಾಗಲ್ಲ. ಸೊ ಅದು ಕಾರ್ಯರೂಪಕ್ಕೆ ಬರಬೇಕು ಅಂದರೆ ರಾಜ್ಯಸಭಾ ಮೆಂಬರ್ನ ನನ್ನ ಪ್ರಕಾರ 100ಕ್ಕೆ 100 ಅವ್ರನ್ನ ಕ್ವಿಟ್ ಮಾಡಿದ್ರೆ ಮಾತ್ರ ಅದಕ್ಕೆ ಬೆಲೆ ಬರತಕ್ಕಂಥದ್ದು. ಇಲ್ಲಾಂದರೆ ಬರೀ ಭಾಷಣಕ್ಕೆ ಮಾತ್ರ ಸೀಮಿತವಾಗ್ತದೆ. ಬರೀ ದೇಶ ಭಾಷೆ ರಾಜ್ಯ ಅನ್ನುವಂಥದ್ದು ಬರೀ ಭಾಷಣಕ್ಕೆ ಮಾತ್ರ ಸೀಮಿತವಾಗ್ತದೆ. ಅದು ವ್ಯಕ್ತಿಗತವಾಗಿ ಇಲ್ಲ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಅದನ್ನು ತೋರ್ಪಡಿಸ್ತಾ ಇದ್ದಾರೆ. ಒಂದು ಧರ್ಮವನ್ನು ಇವರು ಓಲೈಕೆ ಮಾಡೋಕೆ ಹೋಗ್ತಿದ್ದಾರೆ. ಸೊ ಕಾಂಗ್ರೆಸ್ ಪಾರ್ಟಿ, ಈ ಸಿದ್ದರಾಮಯ್ಯನವರು ಇರ್ಬೋದು.
ಯಾರು?
ಇವಾಗ ಮೀಡಿಯಾದವರೇನೋ ತಪ್ಪು ಸಂದೇಶಗಳನ್ನು ತೋರಿಸ್ತಾ ಇಲ್ಲ. ಈಗ ಯಾವುದೋ ಒಂದು ವಿಚಾರಗಳು, ಯಾವುದೋ ಒಂದು ರೆಕಾರ್ಡಿಂಗೋ ಇನ್ನೊಂದೇನೋ ಇದಿದ್ರೆ ಏನೋ ತಿರ್ಚಿದ್ರು ಅಂತಂತ ಹೇಳ್ಬೋದು. ಅದು ಇಡೀ ಜನ, ಇಡೀ ರಾಜ್ಯದ ಜನ ಇರ್ಬೋದು, ದೇಶದ ಜನ ಇರ್ಬೋದು, ಮೀಡಿಯಾದಲ್ಲಿ ಲೈವಾಗಿ ನೋಡಿದ್ದಾರೆ. ಸೊ ಅದರಲ್ಲಿ ಯಾವುದೇ ರೀತಿ ತಿರ್ಚೋ ಉದ್ದೇಶ ಏನಿಲ್ಲ. ಇದು ನಾವು ಯಾವುದೇ ಪಕ್ಷದ ಪರ ಮಾತಾಡ್ತಾ ಇಲ್ಲ, ಇದು ದೇಶ ಭಾಷೆ ಅನ್ನೋದಕ್ಕೋಸ್ಕರ ಮಾತಾಡ್ತಾ ಇರುವಂಥದ್ದು. ಹಾಗಾಗಿ ಇವರು ಮುಸಲ್ಮಾನರ ಒಂದು ಯಾವುದೋ ಒಂದು ಧರ್ಮದ, ಅಂದರೆ ಏನು ಓಪನ್ ಆಗಿ ಹೇಳಬೇಕು ಅಂದರೆ ಮುಸಲ್ಮಾನರ ಅವ್ರ ಪರ ಅವ್ರನ್ನ ಎಲ್ಲಿ ನಮ್ಗೆ ವಿರೋಧ ಆಗ್ತದೆ ಅಂತಂತ ನಾವು ಒಂದು ವಿಚಾರವನ್ನು ಇಟ್ಕೊಂಡು ಅವ್ರು ಮಾತನಾಡ್ತಿದ್ದಾರೆ. ಹಾಗಾಗಿ ಅದು ನೇರವಾಗಿ ಅವರು ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ, ಅವ್ರಿಗೆ ಬೆಂಬಲವನ್ನು ಕೊಡೋ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿನೇ ಇದನ್ನು ಅವರು ಒಪ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿಲ್ಲ.
ಸರ್, ಮೀಡಿಯಾದಲ್ಲೆಲ್ಲ ತೋರಿಸಿದ್ದಾರೆ, ಎಲ್ಲ ಚಾನಲಲ್ಲಿ ತೋರಿಸಿದ್ದಾರೆ.
ನೀಟಾಗಿ
ಅದು ಹೆಂಗೆ ಅದು ತಿರ್ಸೋಕ್ಕಾಗುತ್ತಾ? ಈಗ ನಾನು ಹೇಳ್ತಾ ಇದ್ಬಿಟ್ಟು ನೀವೇನೋ ತಿರ್ಸೋಕ್ಕಾಗುತ್ತಾ? ಹಂಗಾಗಲ್ಲ. ಅದೇನಿದೆ ತೋರಿಸಿದ್ದಾರೆ, ಎಲ್ಲ ತಪ್ಪು. ಅದು ಹಂಗೆಲ್ಲ ಮಾಡಬಾರ್ದು. ಅದು ಸುಮ್ಮನೆ ಸುಮ್ಮನೆ ಹೇಳೋಕ್ಕೆ ಅವ್ರಿಗೆ ಮೀಡಿಯಾದವ್ರಿಗೆ ಏನಾದ್ರು ದ್ರೋಹ ಮಾಡ್ತಾರೆ. ಇದು ಹಂಗೇನಿಲ್ಲ, ಅದು ತಪ್ಪು. ಅದರಿಂದ ಅವರು ಕಾನೂನು ಕ್ರಮ ತಗೊಂಡ್ರೆ ಉತ್ತಮ ಆಗಿರುತ್ತೆ ಸರ್. ಅಲ್ಲ ತಪ್ಪು ಸರ್, ಏನಕ್ಕೆ ಮಾಡ್ಬೇಕು ಹಂಗೆಲ್ಲ?
ಯಾವ ತಪ್ಪು ಸರ್?
ಅದೇ ಅವ್ರು ಹೇಳೋದು, ಅವ್ರು ಹೇಳ್ತಾರೆ ನೀವು ಮೀಡಿಯಾದವ್ರು ಹೋಗಿ ಹೋಗಿ ಏನಕ್ಕೆ ಹೋಗ್ಬೇಕು, ಏನಕ್ಕೆ ಹೋಗ್ಬೇಕು? ಅವ್ರು ಪ್ರಜಾ ಅದು ಏನಿದೆ ತೋರಿಸ್ತಿದ್ದಾರೆ ಜನಗಳಿಗೆ, ಅರ್ಥ ಜನಗಳಿಗೆ ಗೊತ್ತಾಗೋದು ಬೇಡ. ಹಂಗಾರೆ ಯಾರು ತೋರಿಸ್ತಾರೆ ನಮ್ಗಳಿಗೆಲ್ಲ? ನಾವೇ ಹೋಗಿ ಹೋಗಿ ಹಂಗಾರೆ ವಿಧಾನಸೌಧಕ್ಕೆ ಹೋಗಿ ನಾವೇ ಕೇಳೋಕ್ಕಾಗತ್ತೆ? ಎಲ್ಲ ಮೀಡಿಯಾ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಅದು ಗೊತ್ತಾಗೋದ್ರಿಂದ ನಮ್ಮ ಮೀಡಿಯಾ ಇರಬೇಕು. ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ? ಮೀಡಿಯಾದವ್ರನ್ನ ಹೋಗಿ ಅಂದರೆ ಏನು ಅರ್ಥ ಅದು? ಎಲ್ಲ ಮಾತು ಅದು ನೋವು ಅಂತಂದರೆ ತುಂಬ ನೋವಾಗುತ್ತೆ. ಯಾಕೆ ನಾವು ಇಂಡಿಯಾದಲ್ಲಿ ಇದ್ಕೊಂಡು ಪಾಕಿಸ್ತಾನ ಎಷ್ಟು ಕೋಪ ಬರಲ್ವ ಯಾರಿಗೆ ಆಗಲಿ, ಪ್ರತಿಯೊಬ್ಬರಿಗೆ ಆಗಲಿ, ನೀವು ಜನರಲಾಗಿ ಯಾರನ್ನ ಕೇಳಿ ಕೋಪ ಬರುತ್ತೆ. ಅದರಿಂದ ಆ ಥರ ಅನ್ನಬಾರ್ದು. ಅದಕ್ಕೇನು ಕ್ರಮ ಕಾಂಗ್ರೆಸ್ ತಗೋಬೇಕು, ಸಿದ್ದರಾಮಯ್ಯನವ್ರು ತಗೊಂಡ್ರೆ ಉತ್ತಮ.
ಎಲ್ಲನೂ ಶೂಟ್ ಮಾಡಬೇಕು, ಎಲ್ಲರ ಒಳಗೆ ಹಾಕ್ಬಿಟ್ಟು ಇದು ಮಾಡ್ಬೇಕು ಸರ್. ಅಂಥವ್ರನ್ನೆಲ್ಲ ಯಾಕೆ ಇದು ಮಾಡ್ಬೇಕು ಸರ್? ಅದನ್ನ ನಮ್ಮ ಹಿಂದೂ ಇದರಲ್ಲಿ ಅಂಥ ಪಾಕಿಸ್ತಾನ ಇದು ಅಂತ ಹೇಳ್ಬಿಟ್ಟು ಇದ್ರೊಳಕ್ಕೆ ಭಾಳ ಇದಾಗುತ್ತೆ.
ಅದು ಎಸ್ಪೆಷಲಿ ಕರ್ನಾಟಕದಲ್ಲಿ ವಿಧಾನಸೌಧದೊಳಗೆ.
ಹೌದು. ಹಾಂ, ಇಂಥ ಈಗ ಆಗ್ಬಿಟ್ರೆ ಹೇಗೆ?
ಓಕೆ.
ಭಾಳ ಕಷ್ಟ ಇದೆ. ವಾಯ್ಸ್ ಇದು ಮಾಡ್ಬೋದಲ್ಲ, ಫಸ್ಟೇ ಇದಾಗ್ಬಿಟ್ಟು ವಿಜಯಪುರ ಹಾಗೆ ಹೇಳ್ತಿದ್ದಾರೆ ಹೀಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಪತ್ರಕರ್ತರಿಗೆಲ್ಲ ಇದು ಮಾಡೋದು ಭಾಳ ತಪ್ಪಲ್ವ ಸರ್? ಈಗ ಅಂಥವ್ರು ಇದ್ದರೆ ಅವರಿಗೆ ಕಪಾಲಿಗೆ ಹೊಡೆದ್ಬಿಟ್ಟು ಅಲ್ಲೇ ಇದು ಮಾಡ್ಬೋದಿತ್ತಲ್ಲ. ಈಗ ಪತ್ರಕರ್ತರನ್ನ ನೀವು ಹೋಗೋ ಬಾರ ಅಂತ ಹೇಳ್ಬಿಟ್ಟು ಇದು ಮಾಡೋನಿಗೆ ಅವ್ನ ಜೊತೆ ಬಂದವನಿಗೆ ಹೇಳ್ಬಿಟ್ಟು ಬಾಯಿ ಮುಚ್ಚಿಸ್ಬೋದಿತ್ತಲ್ಲ. ಒಳ್ಳೆ ಒಳ್ಳೆ ನಾಯಕ ಅಂತ ಹೇಳಿದ್ಮೇಲೆ ಅವ್ರು ಗೆದ್ದ ತಕ್ಷಣ Pakistan Zindabad ಅಂತ ಹೇಳ್ಬಿಟ್ಟು ಒಬ್ಬರೇ ಹೇಳ್ತಿಲ್ಲಲ್ಲ, ಎಲ್ಲರೂ ಹೇಳ್ತಿದಾರಲ್ಲ, ಕೂಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ವಾಯ್ಸ್ ಎಲ್ಲ ಇದು ಮಾಡ್ಬೋದಲ್ಲ ಸರ್?
ಹೌದು.
ದೇಶದ್ದು ಸರ್, ನಮ್ಮ ದೇಶದ ಫಸ್ಟು, ನಮ್ಮ ದೇಶದ ಫಸ್ಟು ಜಿಂದಾಬಾದ್ ಅಂದ್ಬಿಟ್ಟು ಬೇಕಾದ್ರೆ ಬೇರೆ ದೇಶದ ಆಮೇಲೆ ನೋಡ್ಕೊಳ್ಳೋಣ ಫಸ್ಟ್.
ಫಸ್ಟ್ ಆಫ್ ಆಲ್ ಆ ಥರ ಹೇಳ್ಬಾರ್ದಾಗಿತ್ತು. ಹಿಂದೂ ಮುಸ್ಲಿಮ್ ಒಂದೇ ಅಂತ ಇಂಡಿಯಾದಲ್ಲಿರೋದು, ಬಟ್ ಆ ಥರ ಹೇಳ್ಬಾರ್ದಾಗಿತ್ತು ವಿಧಾನಸೌಧದಲ್ಲಿ, ಅದು ತಪ್ಪು.
ಈಗ ಅದು ನಮ್ಮ ಕರ್ನಾಟಕದಲ್ಲಿ ಈ ಥರ ಆಗಿರೋದು ತುಂಬಾನೇ ಅನ್ಯಾಯ ಅನಿಸ್ತದೆ.
ಅನ್ಯಾಯ. ಹಿಂದೂ ಮುಸ್ಲಿಮ್ ಅಂತಲೇ ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಮ್ ಎರಡೂ ಒಂದೇ ಅಂತಲೇ ಹಿಂದೂ ರಾಷ್ಟ್ರ ಅಂತಾಗಿರೋದು.
ಏನು ಹೇಳಿ?
ಅದು ಮಾಡಿರೋದು ತಪ್ಪು.
ಸರ್, ಆ ಥರ ಕೂಗಿರೋದು ತಪ್ಪು. ಸಿದ್ದರಾಮಯ್ಯ ಅವರು ಆದಷ್ಟು ಬೇಗ ಕಠಿಣ ಶಿಕ್ಷೆ ತಗೊಳ್ಬೇಕು, ಕೊಡ್ಬೇಕು ಅವ್ರಿಗೆ. ಬೇಗ ಮಾಡಿ.
ಅದೇ ಇದನ್ನು ಆಗಬಾರ್ದಿತ್ತು. ಯಾಕಂದರೆ ಇವೆಲ್ಲ ಏನು ಅಂತಂದರೆ, ಯಾರೋ ಇದನ್ನೆಲ್ಲ ನೋಡಿದಾಗ ನಮ್ಗನ್ಸೋದು, ಯಾರೋ ಏನು ಯಾವ ವ್ಯಕ್ತಿಗಳು ಅಥವಾ ಯಾರೋ ಎಲ್ಲಿಂದನೋ ಏನೋ ಬಂದರು, ಏನು ಅದು ಹೆಂಗೆ ಒಳಗಡೆ ಎಂಟ್ರಿ ಆದರು ಅಥವಾ ಯಾವ ಥರ ಅಂತ ಅಂದ್ಬಿಟ್ಟು ಅದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅದು ಯಾರೇ ಆದರೂ ಅಷ್ಟೇ, ಆ ಬೇರೆ ದೇಶದ ಜಿಂದಾಬಾದ್ ಅನ್ನೋದಾಗಲಿ, ಅದನ್ನು ಅವ್ರ ಪರವಾಗಿ ಘೋಷಣೆ ಕೂಗೋದಾಗಲಿ ಅದು ತಪ್ಪು. ಅದು ಅದು ಮಾಡಬಾರ್ದು. ಅದು ಇದಾಗಿರೋದು ತಪ್ಪು ಒಟ್ಟಿನಲ್ಲಿ. ಸೊ ಇದೇನಾಗಿದೆ ಅದನ್ನು ನೋಡಿ ಮತ್ತೆ ಅದನ್ನು ಮರುಕಳಿಸ್ತಂತೆ. ಇದನ್ನು ಅದು ಏನಾಗಿದೆ ಅಂತ ಅದನ್ನು ತನಿಖೆ ಮಾಡಿದ್ರೆ ಗೊತ್ತಾಗೋದು, ಇಲ್ಲ ಅಂತಂದರೆ ಅದು ಏನು ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ಅದನ್ನ ತನಿಖೆ ಮಾಡಿದಾಗಲೇ ಅದ್ರ ಸೂಕ್ತ ಏನಾಗಿದೆ ಅಥವಾ ಯಾರಾದರೂ ಬಂದು ಇದು ಮಾಡಿದ್ದಾರೆ, ಅಲ್ಲಿಂದ ಏನಾದ್ರು ಹೊರಗಡೆಯಿಂದ ಬಂದು ಏನು ಮಾಡಿದ್ದಾರಾ, ಅಥವಾ ಇಲ್ಲಿಯವರೇ ಯಾರಾದರೂ ಬೇಕು ಅಂತ ಇದು ಮಾಡೋಕ್ಕೋಸ್ಕರನೇ ಇವರೇ ಸದನದಲ್ಲಿ ಇದ್ದವರೇ ಯಾರಾದರೂ ಏನು ಮಾಡಿದ್ದಾರಾ ಅನ್ನೋದು ಅದ್ರ ಬಗ್ಗೆ ಅದೇನೇ ಹೇಳಿದ್ದಾರೆ CM ಅವರು. ಅದನ್ನು ತನಿಖೆ ಮಾಡಿಸ್ತೀನಿ ನಾನು, ಮಾಡಿಸ್ಬಿಟ್ಟು ಯಾರೇ ಇದಾದ್ರೂ ತಪ್ಪಿತಸ್ಥರು ಯಾರಿದ್ರೂ ಅವ್ರಿಗೆ ಶಿಕ್ಷೆ ಗುರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ನೋಡೋಣ. ಅದು.
ಆ್ಯಕ್ಚುಲಿ ಕೂಗಬಾರ್ದಾಗಿತ್ತು, ಬಟ್ ಆಮೇಲೆ ಹೇಳ್ತಾ ಇದ್ದಾರೆ ಅದೇ ಗೌರ್ಮೆಂಟು ಕೂಗ್ತಾ ಇದೆ, ಬೇರೆ ಕೂಗಿದ್ದು ಆ ಮಾತು ಹೇಳಿಲ್ಲ ಅಂತ.
ಹ್ಮ್.
ಬಟ್ ಯಾಕೆ ಅಂತ ಗೊತ್ತಿಲ್ಲ. ನ್ಯೂಸ್ ಅವ್ರು ರೆಕಾರ್ಡ್ ಮಾಡಿದ್ರು ಯಾಕೆ ಆಪೋಸಿಟ್ ಆಗಿ ಹೇಳಿದ್ರು ಅಂತ ಗೊತ್ತಿಲ್ಲ.
ಅಲ್ಲ, ಸ್ಪಷ್ಟತೆ ಇದೆ ಅಲ್ಲ ಅದರಲ್ಲಿ?
ಹೌದು, ಇದೆ ಸ್ಪಷ್ಟತೆ. ಬಟ್ ಇವಾಗ ಪ್ರೆಸೆಂಟ್ ಗೌರ್ಮೆಂಟ್ ಅದು ಒಪ್ಕೋತಿಲ್ವಲ್ಲ ಅದಿದೆ ಅಂತ.
ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗ್ತಾರೆ, Pakistan Zindabad ಅಂತ ಹೇಳಿ.
ಹೌದು.
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಇದು ನಮ್ಮ ರಾಜ್ಯದಲ್ಲಿ ಈ ಥರ ಆಗಬಾರ್ದು, ಆಗಿದೆ. ಅದಕ್ಕೆ ಯಾರು ಮುಂದೆ ಮುಂದಾಳತ್ವ ಇರ್ತಾರೆ ಅಂದರೆ ರಾಜಕೀಯದವರಾಗಿರ್ಬೋದು, ತಿಳಿದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಇದಕ್ಕೆ ಖಡಾಖಂಡಿತವಾಗಿ ಖಂಡಿಸ್ಬೇಕು. ಮತ್ತೆಲ್ಲೂ ಈ ಥರ ಆಗದೇ ಇದ್ದಂಗೆ ನೋಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ.
ತಿರುಗಿಸ್ತಾ ಇದ್ದಾರಾ ಅಂತ ನಾವೇ ಕೇಳಬೇಕಷ್ಟೇ ಅವ್ರಿಗೆ.
ಓಕೆ.
ಈಗ ಅವರೇ ಬುದ್ಧಿವಂತರು ಅಂದರೆ ಈ ಮೀಡಿಯಾದವ್ರು ಅವ್ರಿಗಿಂತ ಬುದ್ಧಿವಂತರು ಇದ್ದೇ ಇರ್ತಾರೆ. ಈಗ ಅವರು ಹಂಗಾರೆ ಸುಳ್ಳು ಹೇಳೋಕ್ಕಾಗತ್ತಾ? ನಮ್ಮ ರಾಜ್ಯದಲ್ಲಿ ಫಸ್ಟು ನಮ್ಮ ತಾಯಿಗೇನು ಬೆಲೆ ಕೊಡ್ಬೇಕು ಕೊಡಬೇಕು, ಪಕ್ಕದ ಮನೆಯವ್ರಿಗೆ ಆಮೇಲೆ, ಅವ್ರಿಗೂ ಗೌರವ ಕೊಡವ ಆಮೇಲೆ. ಅದು ಫಸ್ಟು ನಮ್ಮ ತಾಯಿ ನೋಡ್ಕೋಬೇಕು. ನಮ್ಮ ತಾಯಿನೇ ಕರೆಕ್ಟಾಗಿ ನೋಡ್ಕೊಳ್ಳದೆ ಪಕ್ಕದ ಮನೆಯವ್ರಿಗೆ ನಾವು ಕರೆಕ್ಟಾಗಿ ನೀಟಾಗಿ ಸೀರೆ ಉಡಿಸ್ಬಿಡ್ತೀವಿ, ರೇಷ್ಮೆ ಸೀರೆ ಕೊಡಿಸ್ಬಿಡ್ತೀವಿ ಅಂದರೆ ಯಾರು ಒಪ್ತಾರೆ?
ಹೌದು.
ನಮ್ಮ ರಾಜ್ಯ ಈ ಥರ ಆಗಿದೆ. ಇದಕ್ಕೆ ಏನು ಕಾನೂನುಬದ್ಧವಾಗಿ ಕ್ರಮ ತಗೋಬೇಕು, ಅವ್ರಿಗೇನು ಶಿಕ್ಷೆ ಇದೆ ಅದು ಕೊಡಲೇಬೇಕು.
ಸರ್, ತಪ್ಪು ಅಂತಲೇ ನಾನು ಹೇಳ್ತೀನಿ.
ಸರಿ ತಪ್ಪು?
ಯಾಕಂದರೆ ನಮ್ಮ ಸ್ನೇಹಿತರು ಹೇಳ್ದಂಗೆ ಈಗ ಯಾಕೆಂದರೆ ನಮ್ಮ ಜನಗಳ ದುಡ್ಡಲ್ಲಿ ಭಾರತದದ್ದು ಏನು ಟ್ಯಾಕ್ಸ್ ಇದೆ ಅದರಲ್ಲಿ ಇವರೆಲ್ಲ ನಡೆಸ್ತಾ ಇರೋರು. ಇವರು ನಮ್ಮದನ್ನು ಫಸ್ಟು ಒಪ್ಕೋಬೇಕು. ಅದು ಬಿಟ್ಬಿಟ್ಟು ನಮ್ಮ ಸದನದಲ್ಲಿ ಅಥವಾ ನಮ್ಮ ಇದರಲ್ಲಿ ಇವರು ಇನ್ನೊಬ್ಬರ ಬಗ್ಗೆ ಪರವಾಗಿ ಘೋಷಣೆ ಕೂಗೋದು ಭಾರಿ ಅನ್ಯಾಯ, ಬಟ್ ತಪ್ಪು, ಬಟ್ ಖಂಡಿಸ್ತೀವಿ. ಇದು ಯಾವತ್ತೂ ಮಾಡಲೇಬಾರ್ದು. ಇದಕ್ಕೆ ಸೂಕ್ತವಾದ ಯಾರು ಅಧಿಕಾರಿಗಳು ಯಾರು ಸಂಬಂಧಪಟ್ಟಿದ್ದಾರೆ ಇವರು ಸೂಕ್ತವಾದ ಕ್ರಮ ಕೈಗೆ ತಗೋಬೇಕು ಅಂತ ನನಗೂ ಇಚ್ಛೆ ಪಡ್ತೀನಿ.
ಸಿದ್ದರಾಮಯ್ಯ ಅವ್ರಿಗೆ ಸರ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ವಿಚಾರವಾಗಿ?
ಸರ್, ಸಿದ್ದರಾಮಯ್ಯವರು ಅಂತಾರಲ್ಲ, ಅದು ಯಾರೇ ಇರ್ಬೋದು ಏನೇ ಇರ್ಬೋದು, ನಾವು ರಾಜಕೀಯವಾಗಿ ಮಾತಾಡೋದು ಬೇಡ. ಬಟ್ ಏನು ಅಂದರೆ ಇವರು ಆ ಸ್ಥಾನದಲ್ಲಿ ಒಳ್ಳೆ ಸ್ಥಾನದಲ್ಲಿ ಕೂತಿದ್ಮೇಲೆ ಇದು ಅವ್ರ ಗಮನಕ್ಕೆ ಹೋದ್ಮೇಲೆ ಅವ್ರು ಏನು ಇದಕ್ಕೆ ಇದು ಮಾಡಬೇಕು, ಒಳ್ಳೇದು ಏನು ಕೆಟ್ಟದ್ದೇನು ಎಲ್ಲ ಗೊತ್ತಿರ್ತದೆ. ಅದಕ್ಕೇನು ಪರಿಹಾರ ಮಾಡಬೇಕು ಮಾತಾಡಿ ಮಾಡಲೇಬೇಕು ಸರ್. ಯಾಕೆಂದರೆ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಇಂಡಿಯಾ ಜಿಂದಾಬಾದ್ ಅಂದ ತಕ್ಷಣ ಯಾರನ್ನೂ ಏನು ಈಚೆ ಕಳಿಸ್ಬಿಡಲ್ಲ. ಹಂಗೆ ಇಂಡಿಯಾದಲ್ಲಿ ಇದ್ದೀರಾ, ಇಲ್ಲಿ ಮಣ್ಣು, ಇಲ್ಲಿ ಗಾಳಿ, ಇಲ್ಲಿ ನೀರು, ಇಲ್ಲಿದೆಲ್ಲ ತಿಂತಾ ಇದ್ದೀರಾ ಅಂದಮೇಲೆ ಇದಕ್ಕೆ ಫಸ್ಟು ಬೆಲೆ ಕೊಡೋದು ಕಲ್ತ್ಕೊಳ್ಳಿ. ಅದನ್ನು ನಾನು ಹೇಳಕ್ಕೆ.
ಒಂದು ಕಠಿಣ ಕ್ರಮ ತಗೋಬೇಕು. ಯಾವ ಕಾಂಗ್ರೆಸ್ಸು ಮುಸ್ಲಿಮ್ಗೆ ಸಾಫ್ಟ್ ಕಾರ್ನರ್ ಬಿಡ್ತಾರೆ, ಅವಾಗ ಸೆಂಟ್ರಲ್ಲಿ ಬರ್ತಾರೆ, ಅಲ್ಲಿವರೆಗೂ ಬರೋಲ್ಲ ಅಷ್ಟೆ.
ಈಗ ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ವಿಚಾರದಲ್ಲಿ?
ವಿಚಾರದಲ್ಲಿ ಆ್ಯಕ್ಷನ್ ತಗೊಂಡ್ರೆ ಒಳ್ಳೆಯದು. ಫಸ್ಟ್ ಒಳ್ಳೆ ಆಡಳಿತ ಮಾಡ್ತಾರೆ. ಇಂಥ ಸಾಫ್ಟ್ ಕಾರ್ನರ್ ಬಿಟ್ಟು ಹಿಂದೂಗಳಿಗೆ ಒಂದು ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸಿದ್ರೆ ಒಳ್ಳೆಯದಾಗುತ್ತೆ.
ಒಳ್ಳೇದಾಯ್ತು ಸರ್. ನೀವು
ದೇಶದ್ರೋಹಿ ಕೆಲಸ ಮಾಡಲೇಬಾರ್ದು ಫಸ್ಟು. ಬಂದಿರೋರು ಯಾವುದೇ ರಾಜಕಾರಣಿ ಆಗಲಿ, ಯಾರೇ CM ಆಗಿದ್ರೂ ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು. ಈಗ ಅದೇ ಥರ ಬೇರೆ ದೇಶಕ್ಕೆ ಹೋಗಿ ಮಾಡೋಕ್ಕಾಗತ್ತಾ? ಆಗಲ್ಲ. ಅದರಿಂದ ಅದನ್ನು ಕ್ರಮ ತಗೊಂಡು ಯಾರ್ಯಾರು ಇದ್ದಾರೆ, ಈಗ CC camera ಅಲ್ಲಿಗೆ ಹೋಗಬೇಕಾದ್ರೆ ಎಲ್ಲ ಸೆಕ್ಯೂರಿಟಿ ಇದೆ. ಹೋದ ಸಲನೇ ಇನ್ನೊಂದಾಗಿತ್ತು, ಯಾವುದೋ ಬಾಂಬ್ ಬ್ಲ್ಯಾಸ್ಟ್ ಥರ ಇದಾಗಿ, ಆವಾಗಲೂ ಇವ್ರು ಏನು ಮಾಡಲಿಲ್ಲ. ಇದೇ ಥರ ಮಾಡಿದ್ರೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ರಾಜಕಾರಣಿ ಯಾವುದೇ ಆಗ್ಬೋದು, ಆದರೆ ಕರೆಕ್ಟಾಗಿ ಶಿಸ್ತು ಬದ್ಧತೆಯಿಂದ ಜನರಿಗೆ ಈಗ ಮಾದರಿ ಏನು ಕೊಡ್ತಾರೆ ಅವ್ರು ಜನರಿಗೆ? ಒಳಗಡೆನೇ ಹೆಂಗಾದರೆ ಇನ್ನು ಕರ್ನಾಟಕ ಒಳಗಡೆ ಇನ್ನೇನೇನು ಆಗ್ಬೋದು? ಇದು ಒಂದು ಜಸ್ಟ್ ಎಕ್ಸಾಂಪಲ್ಲು. ನೆಕ್ಸ್ಟು ಮುಂದೆ ಏನು ಬೇಕಾದ್ರೂ ಆಗ್ಬೋದು. ಬಾಂಬ್ ಹಾಕ್ಬಿಟ್ಟು ಹೋಗ್ಬೋದು, ಯಾರಿಗೆ ಗೊತ್ತು? ಇದು ಪಬ್ಲಿಕ್ಕು. ಈಗ ಒಂದು ಪಾರ್ಕಲ್ಲಿ ಬಂದರೆ ಎಲ್ಲ ಕೂತಿರ್ತಾರೆ. ನಾರ್ಮಲ್ ಇಲ್ಲಿ ಏನು ಸೆಕ್ಯೂರಿಟಿ ಇಲ್ಲ, ಒಂದು ವ್ಯಾಚ್ಮ್ಯಾನ್ ಇಲ್ಲ, ಏನಿಲ್ಲ. ಬಂದರೆ ಕೊಲೆ ಆದರೂ ಏನಿಲ್ಲ ಅಂದರೆ ನಾವು ನೋಡ್ಬೋದು ಅಷ್ಟೇ. ಏನು ಸೆಕ್ಯೂರಿಟಿ ಇದೆ, ಏನಿಲ್ಲ. ಇನ್ನು ಅಂಥದ್ರಲ್ಲಿ ಅದ್ರ ಒಳಗಡೆನೇ ಹೋಗಿ ಅಷ್ಟು ಸೆಕ್ಯೂರಿಟಿ ಇದ್ದು ಅಲ್ಲಿ ಮಾಡೋರು ಅಂದರೆ ಅವ್ರಿಗೆ ತಾಕತ್ತು ಎಷ್ಟಿರಬೇಡ, ಧೈರ್ಯ ಎಷ್ಟಿರಬೇಡ, ಅಂದರೆ ಅವ್ರಿಗೆ ಬ್ಯಾಕ್ಗ್ರೌಂಡ್ ಇದೆ. ನಾವು ಏನು ಮಾಡಿದ್ರು ಇಲ್ಲಿ ಯಾರೂ ಕೇಳೋಕ್ಕಾಗಲ್ಲ ಅಂತ. ಅದರಿಂದ ಏನೇ ಆದ್ರೂ ಅವ್ರ ಬಗ್ಗೆ ಕ್ರಮ ತಗೊಂಡು ಅವ್ರಿಗೆ ಕರೆಕ್ಟಾಗಿ ಶಿಕ್ಷೆ ಆಗಲೇಬೇಕು.
ಸರ್, ಸಿದ್ದರಾಮಯ್ಯ ಅವರು ಅಂದರೆ ಏನು ಅಂದರೆ ಅವರು ಕಾಂಗ್ರೆಸ್ ಅವರು 80 ಅಂದರೆ ನನ್ನ ಪ್ರಕಾರ 80% ಅವ್ರು ಮಾತಾಡೋದೇ ಅಂದರೆ ಅವ್ರ ಕಡೆ, ಅಂದರೆ ಅವ್ರ ಕಡೆಯೇ ಇರೋದು. ನಮಗೇನು ನಮ್ಮ ನೆಕ್ಸ್ಟು ಅಂದರೆ ಇದೊಂದು 5 ವರ್ಷ ಅವ್ರಿಗೆ ಆಡಳಿತ ಕೊಟ್ಟಿದ್ದೀವಿ. ನಾವು ನೆಕ್ಸ್ಟು ನಾವು ಯಾವ ಥರ ಮಾಡ್ಕೋಬೇಕು ಆ ಥರ ನಮ್ಮ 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 ಇದು ಇದಕ್ಕೆ ನಮ್ಮ ಸೇಫ್ಟಿಗೆ ನಾವು ಮಾಡ್ಕೋಬೋದು. ಆ ಥರ ನಮ್ಮ ಎಚ್ಚರಿಕೆ ನಾವು ತೊಗೋಬೇಕು ನೆಕ್ಸ್ಟ್ ಸಲ.
ನಮ್ಮ ಎಚ್ಚರಿಕೆ ನಾವು ತಗೋಬೇಕು.
ಪಕ್ಷೇತರ ಗಿಕ್ಷೇತರ ಎಲ್ಲ ಬಿಟ್ಬಿಟ್ಟು ನಾವು ಯಾವ ಥರ ನಮ್ಮ ಕಡೆ ಹಿಂದೂಗಳು ಯಾವ ಥರ ಇರ್ಬೇಕು ಆ ಥರ ಇರೋದು ನಾವು ನೆಕ್ಸ್ಟ್ ಸಲ ನಾವು ನೋಡ್ಕೋಬೇಕು ಅಷ್ಟೇ. ಈ ಥರ ಅಂದರೆ ನಮ್ಮ ನಮ್ಮ ಇವಾಗ ಹೆಂಗಿದ್ದಾರೆ ಯಂಗ್ಸ್ಟರ್ಸ್ ಹುಡುಗರು ಅದೊಂದು ಎಚ್ಚರಿಕೆ ತಗೊಂಡು ನೆಕ್ಸ್ಟ್ ಸಲ ಯಾವ ಕಡೆ ಓಟ್ ಹಾಕಬೇಕು ಯೋಚನೆ ಮಾಡಿ ಹಾಕಬೇಕು.
ಅದರಲ್ಲೂ ಕೂಡ ಒಂದು ವಿಧಾನಸೌಧದಲ್ಲಿ ಅಲ್ಲಿ ನಮ್ಮ ರಾಜ್ಯಕ್ಕೆ ಬೇಕಾದಂಥ ಎಲ್ಲ ಕೂಡ ಒಂದು ಕೆಲಸ, ಒಂದು ಜನರಿಗೋಸ್ಕರ ಕೆಲಸಗಳಾಗ್ತಾ ಇರ್ತದೆ ಅಲ್ಲಿ. ಅಂಥ ಸ್ಥಳದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಕೂಡ ಏನೇ ಆದರೂ ಕೂಡ ಅದು ಅವನು ಆ ರೀತಿ ಕೂಗಿರೋದು ನಾನು ಖಂಡನೀಯ ಮಾಡ್ತೀನಿ ಸರ್, ತಪ್ಪು ಅದು. ಒಬ್ಬ ಭಾರತೀಯ ನಾಗರಿಕನಾಗಿ, ಒಬ್ಬ ಕರ್ನಾಟಕದ ಪ್ರಜೆಯಾಗಿ ನಾನು ಅದನ್ನ ಖಂಡಿಸ್ತೀನಿ. ಅದು ನಾವು ತಿಂತಾ ಇರೋದು ಭಾರತ ದೇಶದ ಒಂದು ಅನ್ನ. ಆ ಆ ಆ ದೇಶಕ್ಕೆ ನಾವು ಋಣ ತೀರಿಸ್ಬೇಕಾಗಿರುತ್ತೆ ಹೊರತು ನಾವು ಇಲ್ಲಿದ್ಕೊಂಡು ಬೇರೆ ದೇಶನ ನಾವು ಹೈಲೈಟ್ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ದೇಶನ ನಾವು ಬೆಳೆಸೋ, ನಮ್ಮ ದೇಶನ ನಾವು ಮುಂದುವರಿಸೋಕೆ ನಾವು ನೋಡಬೇಕೇ ಹೊರತು ಬೇರೆ ದೇಶಕ್ಕೆ ಯಾಕೆ ಘೋಷಣೆ ಮಾಡ್ಬೇಕು ನಾವು?
ಆದ್ದರಿಂದ ಅವ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿಕೊಂಡು, ಸೂಕ್ತ ತನಿಖೆ ಆಗಲಿ, ತನಿಖೆಯಾಗಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು. ಮುಖ್ಯಮಂತ್ರಿಗಳಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ರು ಇದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ್ನ ನೇಮಿಸ್ಬಿಟ್ಟು ಅದ್ರ ಬಗ್ಗೆ ತನಿಖೆ ಮಾಡಿ ಕೂಡಲೇ ಇದಕ್ಕೊಂದು ಏನು ಸೂಕ್ತ ಕ್ರಮ ಕೈಗೊಳ್ಳೋಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.